ಭಾರತೀಯರ ಶತಮಾನಗಳ ಕನಸು, ತಪಸ್ಸು ಜನವರಿ ಇಪ್ಪತ್ತೆರಡರಂದು ನನಸಾಗಲಿದೆ. ಅಂದು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀ ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೆಯಲಿದ್ದು, ಇದರ ಅಂಗವಾಗಿ ನಮ್ಮೂರ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿ ರಾಮನ ಆಗಮನಕ್ಕೆ ಸಿದ್ಧರಾಗುವ ಮಹತ್ಕಾರ್ಯಕ್ಕೆ ಪ್ರಧಾನಮಂತ್ರಿ ಶ್ರೀ ಆಟ ನರೇಂದ್ರ ಮೋದಿ ಅವರು ಕರೆ ನೀಡಿದ್ದಾರೆ. ಈ ಸ್ವಚ್ಛ ತೀರ್ಥ ಅಭಿಯಾನದಲ್ಲಿ ನಾವು ಸಹಿತ ಭಾಗಿಯಾಗಿ ಇಂದು ಗೋಕಾಕ್ ನಗರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿದ್ದೇವೆ. ಈ ಸಂದರ್ಭದಲ್ಲಿ ಗೋಕಾಕ್ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಯುವ ಧುರೀಣ ಶ್ರೀ ಸದಾಶಿವ ಗುದುಗೋಳ್ ಹಾಗೂ ವಕೀಲರಾದ ಶ್ರೀ ಚಂದ್ರಶೇಖರ್ ಸೊಲಾಪುರ್ ಮಠ ಹಾಗೂ ವರದಿಗಾರರಾದ ಅಮಿತ್ ಶಿರಡೋನಿ ಮತ್ತೆ ಎಲ್ಲ ಕಟರ ಹಿಂದೂ ಕಾರ್ಯಕರ್ತರು ಇಲ್ಲಿ ಭಾಗಿಯಾಗಿದ್ದರು. ವರದಿ Ravi B Kamble, R K twenty two news Kannada, Gokak.
ನಮಸ್ಕಾರ. ಮಾನನೀಯ ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಒಂದು ಸ್ವಚ್ಛ ತೀರ್ಥಕ್ಷೇತ್ರ ಅಂತೇಳಿ ಒಂದು ಕರೆ ಕೊಟ್ಟಿದ್ದರು. ಅವರು ತಾವು ಮೊದಲ ಒಂದು ದೇವಸ್ಥಾನಗಳನ್ನು ಸ್ವಚ್ಛ ಮಾಡೋದ್ರ ಮುಖಾಂತರ ತಾವು ಕರೆ ಕೊಟ್ಟರು. ಅದೇ ಥರ ಇಡೀ ದೇಶದುದ್ದಕ್ಕೂ ಎಲ್ಲರೂ ತೀರ್ಥಕ್ಷೇತ್ರಗಳನ್ನು ಸ್ವಚ್ಛ ಮಾಡುವಲ್ಲಿ ನಿರತರಾಗಿದ್ದಾರೆ. ಅದೇ ಥರ ಇವತ್ತು ನಮ್ಮ ಗೋಕಾಕ್ ನಗರದಲ್ಲಿ ವೀರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನಾವು ಸ್ವಚ್ಛ ತೀರ್ಥ ಕ್ಷೇತ್ರ ನಮ್ಮ ಈ ದೇವಸ್ಥಾನವನ್ನು ಸ್ವಚ್ಛ ಮಾಡಿದ್ದೀವಿ. ಅದೇ ಥರ ಎಲ್ಲರೂ ಅವರವರ ಮಂದಿರಗಳನ್ನು ಸ್ವಚ್ಛತೆ ಮಾಡಿರಿ, ಸ್ವಚ್ಛ ತೀರ್ಥ ಕ್ಷೇತ್ರಗಳನ್ನು ಮಾಡಿರಿ. ಎಲ್ಲರೂ ಬರುವಂಥ ಜನವರಿ ಇಪ್ಪತ್ತೆರಡು ತಾರೀಕು ದೀಪಾವಳಿ ಆಚರಿಸೋಣ್ರಿ. ಪ್ರಭು ಶ್ರೀರಾಮಚಂದ್ರರ ಒಂದು ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆ ಒಳಗೆ ನಡೆಯತೈತಿ. ಆದ ಕಾರಣಕ್ಕಾಗಿ ನಾವೆಲ್ಲರೂ ನಮ್ಮ ತೀರ್ಥಕ್ಷೇತ್ರಗಳನ್ನು ನಾವು ಸ್ವಚ್ಛತೆ ಇಟ್ಕೊಂಡು ಅವತ್ತೆಲ್ಲರೂ ದೀಪಾವಳಿ ಆಚರಣೆ ಮಾಡೋಕೆ ನಾನು ಮಾತುಗಳನ್ನು.
ಪ್ರಭು ಶ್ರೀರಾಮಚಂದ್ರ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್.